ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ತಳಗವಾರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಸಂಪತ್ ಕುಮಾರ್ ಎಸ್ ಆಯ್ಕೆ. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ತಳಗವಾರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಸಂಪತ್ ಕುಮಾರ್ ಎಸ್ ರವರು ಆಯ್ಕೆಯಾಗಿದ್ದಾರೆ. ಹಿಂದೆ ಉಪಾಧ್ಯಕ್ಷರಾಗಿದ್ದ ರಮೇಶ್ ಸ್ವಾಮಿರವರು ಕಾರಣಾಂತರಗಳಿಂದ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದು, ಚುನಾವಣಾಧಿಕಾರಿಯಾದ ಅಮರನಾರಾಯಣ ರೆಡ್ಡಿರವರು ಜಿಲ್ಲಾಧಿಕಾರಿಗಳ ಆದೇಶದಂತೆ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಿಗದಿಪಡಿಸಿ ಚುನಾವಣೆಯನ್ನು ನಡೆಸಿಕೊಟ್ಟರು. ಉಪಾಧ್ಯಕ್ಷರ ಸ್ಥಾನಕ್ಕೆ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಸಂಪತ್ ಕುಮಾರ್ ಎಸ್ ಮತ್ತು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ರಮೇಶ್ ಸ್ವಾಮಿರವರು ಇಬ್ಬರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ನಾಮಪತ್ರ ಹಿಂತೆಗೆತ ಸಮಯ ಮುಗಿದರೂ ಇಬ್ಬರು ತಮ್ಮ ನಾಮಪತ್ರಗಳನ್ನು ವಾಪಸ್ಸು ಪಡೆಯದೇ ಇರುವ ಕಾರಣ ಚುನಾವಣಾಧಿಕಾರಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆಯನ್ನು ಸಹ ನಡೆಸಿದರು. ಒಟ್ಟು ಹತ್ತೊಂಬತ್ತು ಮಂದಿ ಸದಸ್ಯರಿದ್ದು, ಚುನಾವಣೆಯಲ್ಲಿ ಹದಿನೆಂಟು ಮಂದಿ ಹಾಜರಾಗಿದ್ದು, ಒಬ್ಬರು ಗೈರು ಹಾಜರಾಗಿದ್ದರು. ಚುನಾವಣೆಯಲ್ಲಿ ಒಟ್ಟು ಸಂಪತ್ ಕುಮಾರ್ ಎಸ್ರವರು ಒಂಬತ್ತು ಮತಗಳನ್ನು ಪಡೆದು, ಪ್ರತಿಸ್ಪರ್ಧಿ ರಮೇಶ್ ಸ್ವಾಮಿರವರು ಎಂಟು ಮತಗಳನ್ನು ಪಡೆದರು. ಒಂದು ಮತ ತಿರಸ್ಕೃತಗೊಂಡಿದ್ದು, ಬಹುಮತ ಪಡೆದ ಸಂಪತ್ ಕುಮಾರ್ ಎಸ್ರವರನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿರುವುದಾಗಿ ಚುನಾವಣಾಧಿಕಾರಿ ಘೋಷಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಸಮೀನಾ ಸುಲ್ತಾನ್, ಗ್ರಾಮ ಪಂಚಾಯತಿ ಸದಸ್ಯರಾದ ವೆಂಕಟೇಶ್, ಪಾರ್ವತಮ್ಮ, ನರಸಿಂಹಮೂರ್ತಿ, ಅನಿಲ್ ಕುಮಾರ್, ರವಿಕುಮಾರ್, ನಾರಾಯಣಸ್ವಾಮಿ, ಕೃಷ್ಣಪ್ಪ, ಮುಖಂಡರ ಚಾಂದ್ ಬಾಷಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಘೋಷಣೆ ಮಾಡಿದರು. ಅದಕ್ಕೆ ಸಹಾಯಕ ಕೃಷಿ ನಿರ್ದೇಶಕರು ಚಿಂತಾಮಣಿ ತಾಲೂಕಾದ ನನ್ನನ್ನು ಗೊತ್ತುಪಡಿಸಿದ ಅಧಿಕಾರಿಯನ್ನಾಗಿ ನೇಮಿಸಲಾಗಿತ್ತು. ಹಾಗಾಗಿ ನಾವು ಇಲ್ಲಿ ಈ ಗ್ರಾಮ ಪಂಚಾಯತಿಯಲ್ಲಿರುವ ಎಲ್ಲ ಹತ್ತೊಂಬತ್ತು ಜನ ಸದಸ್ಯರಿಗೆ ದಿನಾಂಕ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸಭಾ ಸೂಚನಾ ಪತ್ರವನ್ನು, ಚುನಾವಣಾ ಪತ್ರವನ್ನು ಎಲ್ಲರಿಗೂ ಕಳಿಸಲಾಗಿತ್ತು. ರಿಜಿಸ್ಟರ್ ರಿಜಿಸ್ಟರ್ ಪೋಸ್ಟ್ ಮಾಡಲಾಗಿದೆ. ಆಮೇಲೆ ಅವರಿಗೆ ಮುದ್ದಾಮು ಕೊಡಲಾಗಿತ್ತು. ಅದಾದಮೇಲೆ ಈ ದಿನ ನಾವು ಚುನಾವಣೆಯನ್ನು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭ ಮಾಡಿದ್ವಿ. ಹನ್ನೊಂದರಿಂದ ಹನ್ನೊಂದುವರೆಗೂ ಹನ್ನೊಂದುವರೆವರೆಗೂ ನಾಮಪತ್ರ ಸಲ್ಲಿಸಲು ಕಾಲಾವಕಾಶ ನಿಗದಿಯಾಗಿತ್ತು. ಈ ಆ ಸಮಯದಲ್ಲಿ ಇಬ್ಬರು, ಒಬ್ಬರು ರಮೇಶ್ ಸ್ವಾಮಿ ಅಂತ, ಇನ್ನೊಬ್ಬರು ಸಮೆ ಸಂಪತ್ ಕುಮಾರ್ ಅಂತ ಇಬ್ಬರು ನಾಮಪತ್ರಗಳನ್ನು ಸಲ್ಲಿಸಿದರು. ಆಮೇಲೆ ನಾಮಪತ್ರಗಳನ್ನು ಹಿಂತಿರುಗಿ ಹಿಂತೆಗೆದುಕೊಳ್ಳುವುದಕ್ಕೆ ನಿಗದಿತ ಸಮಯದೊಳಗೆ ಈ ಇಬ್ಬರಲ್ಲಿ ಯಾರೂ ನಾಮಪತ್ರವನ್ನು ವಾಪಸ್ ಪಡೆಯದೇ ಇರೋದ್ರಿಂದ ಚುನಾವಣೆಯನ್ನು ನಡೆಸಬೇಕಾಗಿ ಬಂತು. ಚುನಾವಣೆ ನಡೆಸಿದಾಗ ಇಲ್ಲಿ ಹತ್ತೊಂಬತ್ತು ಜನ ಸದಸ್ಯರಲ್ಲಿ ಹದಿನೆಂಟು ಜನ ಚುನಾವಣೆಯಲ್ಲಿ ಭಾಗವಹಿಸಿದರು, ಒಬ್ಬರು ಗೈರು ಹಾಜರಾಗಿದ್ದರು. ಆಮೇಲೆ ಈಗ ಇದನ್ನು ಚುನಾವಣೆ ನಡೆದು ನಾಮಪತ್ರಗಳನ್ನು ನಾವು ಎಣಿಕೆ ಮಾಡಿದಾಗ ರಮೇಶ್ ಸ್ವಾಮಿ ಅವರಿಗೆ ಎಂಟು ಮತಗಳು ಮತ್ತು ಸಂಪತ್ ಕುಮಾರ್ ಎಸ್ ರವರಿಗೆ ಒಂಬತ್ತು ಮತಗಳು ಬಂದು, ಸಂಪತ್ ಕುಮಾರ್ ಅವರು ರಮೇಶ್ ಸ್ವಾಮಿ ಅವರಿಗಿನ್ನ ಒಂದು ಮತ ಹೆಚ್ಚಾಗಿ ಪಡೆದಿರುವುದರಿಂದ ಸಂಪತ್ ಕುಮಾರ್ ಅವರು ಇಲ್ಲಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ನಾನು ಈ ಮೂಲಕ ಘೋಷಣೆ ಮಾಡುತ್ತೇನೆ.
ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ನಾವು ಈಗಾಗಲೇ ಮಾಡಿದ್ದು. ಕಾರಣ ವೈಯಕ್ತಿಕ ಕಾರಣಗಳಿಂದ ಉಪಾಧ್ಯಕ್ಷರು ರಾಜೀನಾಮೆ ಕೊಟ್ಟಿದ್ದರು. ಆದರೂ ಸಹ ರಾಜೀನಾಮೆ ಕೊಟ್ಟರೂ ಸಹ ಈಗ ಪರಿಶಿಷ್ಟ ಜಾತಿಗೆ ಮೀಸಲಾಗಿತ್ತು. ಅವರನ್ನು ಮತ್ತೆ ಅಭ್ಯರ್ಥಿಯನ್ನು ಮಾಡಿ, ಮೋಸ್ಟ್ಲಿ ಎಲ್ಲೂ ಕೇಳಿಲ್ಲ ನಾನು ಇಲ್ಲಿವರೆಗೂ. ರಾಜೀನಾಮೆ ಕೊಟ್ಟ ವ್ಯಕ್ತಿಯನ್ನು ಮತ್ತೆ ಕ್ಯಾಂಡಿಡೇಟ್ ಮಾಡಿ ಮತ್ತೆ ಎಲೆಕ್ಷನ್ ನಿಲ್ಲಿಸಿ ಸ್ವಲ್ಪ ರಾಜಕೀಯ ಒತ್ತಡಗಳು ಬಂತು. ಆದರೂ ಸಹ ಎಲ್ಲರ ಒಂದು ಸಹಕಾರ ಎಲ್ಲ ಮಾಡಿ ಇವತ್ತು ನಮ್ಮ ಸ್ನೇಹಿತರಾದ ಸಂಪತ್ ಅವರನ್ನು ವಿಜಯಶಾಲಿಯಾಗಿ ಮಾಡಿದರೆ ನಾನು ಅವರಿಗೆ ಮತ್ತು ಎಲ್ಲ ಸದ ಎಲ್ಲ ಸಾಮೂಹಿಕವಾಗಿ ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಮುಂಚೆ ಇವರೇ ಇದ್ರು ಮುಂಚೆ.
ರಮೇಶ್ ಸ್ವಾಮಿ ಅಂತ ಒಬ್ಬರಿದ್ದರು. ಅವರು ನಮ್ಮ ಕಡೆ ಒಂದು ಗುಂಪಲ್ಲೇ ಇದ್ದರು. ಪಕ್ಷ ಪಂಚಾಯತಿಯಲ್ಲಿ ಪಕ್ಷ ಅಂತ ಬರೋಲ್ಲ, ಆ್ಯಕ್ಚುಲಿ ನಮ್ಮ ಗುಂಪಲ್ಲೇ ಇದ್ದರು. ಕಾರಣ ವೈಯಕ್ತಿಕ ಕಾರಣ ರಾಜೀನಾಮೆ ಕೊಟ್ಟಿದ್ದರು ಸಹ ಮತ್ತೆ ಅವ್ರನ್ನೇ ತಗೊಂಬಂದು ಕ್ಯಾಂಡಿಡೇಟ್ ಮಾಡಿ ಮತ್ತೆ ಅವ್ರನ್ನೇ ಇದು ಮಾಡಬೇಕು ಬಂದರು. ಭಗವಂತ ಇವತ್ತು ಎಲ್ಲರ ಒಂದು ಸಹ ಸದಸ್ಯರ ಒಂದು ಒಂದು ಸಹಕಾರದಿಂದ ಇವತ್ತು ಯುವಕರಾದಂಥ ಸಂಪತ್ ಅವರಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅವರು ಅಷ್ಟೇ ಆ ಒಂದು ಅವಕಾಶವನ್ನು ಸದುಪಯೋಗ ಮಾಡ್ಕೋಬೇಕು. ಮಿತಿ ಮಿತಿ ಒಂದು ಆರು ಎಂಟು ತಿಂಗಳಿದೆ ಅಷ್ಟೇ ಮೋಸ್ಟ್ಲಿ.
ಹಾಂ, ಬೋಲಪ್ಪ.
ಇದೇ ತಳಗವಾರ ಗ್ರಾಮ ಪಂಚಾಯತಿಯ ಎರಡನೇ ಅವಧಿಗೆ ಉಪಾಧ್ಯಕ್ಷರ ಸ್ಥಾನಕ್ಕಾಗಿ ಉಪಾಧ್ಯಕ್ಷರು ರಮೇಶ್ ಸ್ವಾಮಿ ಅಂತ ಇದ್ದರು. ಅವರು ವೈಯಕ್ತಿಕ ಕಾರಣಗಳಿಂದ ರಾಜೀನಾಮೆಯನ್ನು ಕೊಟ್ಟಿದ್ದರು. ಆ ಜಾಗವನ್ನು ಖಾಲಿ ಇತ್ತು, ಅದನ್ನು ಮತ್ತೆ ಎಲೆಕ್ಷನ್ ಮಾಡಬೇಕಾಗಿ ಬಂತು. ಆದರೂ ಇಲ್ಲಿ ನಮ್ಮ ಸಂಪತ್ ಕುಮಾರ್ನವರನ್ನು ನಮ್ಮ ಬಳಗದಿಂದ ನಾವು ಅಭ್ಯರ್ಥಿಯನ್ನಾಗಿ ಮಾಡಿದ್ವಿ. ರಮೇಶ್ ಸ್ವಾಮಿ ಅವರು ರಾಜೀನಾಮೆ ಕೊಟ್ಟು ಸಹ ಮತ್ತೆ ಅಭ್ಯರ್ಥಿಯಾಗಿ ಎಲೆಕ್ಷನ್ಗೆ ಕಂಡಕ್ಟ್ ಮಾಡಿ ಮತ್ತೆ ಎಲೆಕ್ಷನ್ ಮಾಡೋ ಥರ ಮಾಡಿದ್ದಾರೆ. ಆದ್ರೂ ಎಲ್ಲ ಆ, ನಮ್ಮ ಸದಸ್ಯರ ಆ, ಸಹಕಾರದೊಂದಿಗೆ ಎಲ್ಲ ರಮೇಶ್ ಸಂಪತ್ ಕುಮಾರನನ್ನು ಆಯ್ಕೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗೂ ಸಂಪತ್ ಕುಮಾರ್ ಈ ಈ ದಿನದಿಂದ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಾನು ಸಂಪತ್ ಕುಮಾರ್ ಅವರು ಹೇಳೋದಂದರೆ, ಎಲ್ಲ ಆ, ಪ- ಪಕ್ಷದವರ ಸದಸ್ಯರನ್ನು ಒಗ್ಗೂಡಿಸ್ಕೊಂಡು, ಮುಂದಿನ ಆಗುವ ಸದಸ್ಯರನ್ನೆಲ್ಲ ಒಗ್ಗೂಡಿಸ್ಕೊಂಡು ಮುಂದೆ ಆಗುವ ಒಳ್ಳೆಯ ಕಾರ್ಯಗಳಿಗೆ ಮನ್ನಣೆ ನೀಡಬೇಕಾಗಿ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸದಸ್ಯರು ವಿಶ್ವಾಸ.
ಮತ್ತು ಯಾವುದೇ ಒಂದು ಒಳ್ಳೆಯ ಕೆಲಸ ಆಗಬೇಕಾದ್ರೆ ಎಲ್ಲರನ್ನೂ ಒಂದು ಒಗ್ಗೂಡಿಸ್ಕೊಂಡು, ಸ ಎಲ್ಲ ಸದಸ್ಯರನ್ನು ಒಗ್ಗೂಡಿಸ್ಕೊಂಡು ಮಾಡ್ಕೊಂಡು ಹೋಗಬೇಕು ಅಂತೇಳಿ ಅವರಲ್ಲಿ ನಾನು ಇವತ್ತು ಈ ದಿನ ಕೇಳ್ಕೊಳ್ತಾ ಇದ್ದೀನಿ.